ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಭರತನು ಶ್ರೀರಾಮನನ್ನು ಹೇಗಾದರೂ ಮಾಡಿ ಅಯೋಧ್ಯೆಗೆ ಹಿಂದಿರುಗಿಸಿ ಕಳಿಸಬೇಕು, ಬದಲಿಗೆ ತಾನೇ ವನವಾಸವನ್ನು ಮಾಡುವುದಕ್ಕೂ ಸಿದ್ಧನಾಗಿದ್ದೇನೆ ಎಂದು ಒಂದು ರೀತಿಯಲ್ಲಿ ತನ್ನ ತಾಯಿ ಮಾಡಿದ ತಪ್ಪಿಗೆ ತಾನು ಶಿಕ್ಷೆ ಅನುಭವಿಸಬೇಕೆಂದು ಬಯಸಿಕೊಂಡು ಬಂದಿದ್ದನು. ಎಷ್ಟೋ ಬಾರಿ ನಾವು ಭಗವಂತನ ಬಳಿ ಕೇಳುವಾಗ ಹೀಗೆ ಇರುತ್ತದೆ. ಒಂದು ನಮ್ಮ ಸ್ವಾರ್ಥವಿರುತ್ತದೆ, ಇಲ್ಲ ಆ ಸ್ವಾರ್ಥದ ಕಾರಣದಿಂದಾಗಿಯೇ ನಾನು ಶಿಕ್ಷೆಯನ್ನು ಅನುಭವಿಸಲೂ ಸಿದ್ಧನಿದ್ದೇನೆ ಎಂದು ಭಗವಂತನ ಬಳಿ ಹೇಳಿಕೊಳ್ಳುತ್ತೇವೆ. ಆದರೆ ಭಗವಂತನು ಎಲ್ಲರಲ್ಲೂ ಸಮಾನ ಭಾವ ಹೊಂದಿರುವವನು. ಆತನಿಗೆ ಒಳಿತು ಕೆಡಕು, ಇದು ಒಳ್ಳೆಯದು, ಇದು ಪುಣ್ಯ ಪಾಪ, ಯಾವ ಭೇದ ಭಾವಗಳೂ ಇಲ್ಲ. ಆತ ಎಲ್ಲರಿಗೂ ಒಳಿತನ್ನೇ ಮಾಡುತ್ತಾನೆ. ಒಂದು ವೇಳೆ ಭಗವಂತನ ಕರುಣೆಯಿಂದಾಗಿ ಕೆಟ್ಟದು ಸಂಭವಿಸಿದೆ ನಮಗೆ ಎಂದೆನಿಸಿದರೂ ಮುಂದೆ ಯಾವುದೋ ಒಳ್ಳೆಯದಾಗುವುದಕ್ಕೆ ಅದು ನಾಂದಿಯಾಗಿರುತ್ತದೆ. ಇಲ್ಲಿ ಭಗವಂತನು ಭರತನಿಗೆ ಅತ್ಯಂತ ಸೂಕ್ಷ್ಮವಾಗಿ ಧರ್ಮ ಸೂಕ್ಷ್ಮಗಳನ್ನು ಹೇಳುತ್ತಾ, ನಾವು ನಾಲ್ವರು ಸೋದರರು ಕೂಡ ತಂದೆಯ ಮರಣಾನಂತರ ನಮ್ಮ ನಮ್ಮ ಕರ್ತವ್ಯಗಳನ್ನು ಮಾಡಬೇಕಾಗಿದೆ. ನಾನು ತಂದೆಯ ವಾಕ್ಯವನ್ನು ಸ್ಮರಿಸುತ್ತಾ ಆ ಕಾರಣದಿಂದಾಗಿ ಕಾಡಿನಲ್ಲಿ ವನವಾಸ ಮಾಡುತ್ತಾ ಮುಂದೆ ಆಗಬೇಕಾದ ಕಾರ್ಯಗಳನ್ನು ಮಾಡುತ್ತೇನೆ. ಜೊತೆಯಲ್ಲಿ ನನ್ನ ಸೋದರನಾದ ಲಕ್ಷ್ಮಣನು ನನ್ನ ಸಹಚರಿಯಾಗಿ ನನ್ನ ಬೆನ್ಗಾವಲಾಗಿ ಇರುತ್ತಾನೆ. ಅದರಂತೆಯೇ ನೀನು ನನ್ನೊಡನೆ ಇರಬೇಕೆಂದಿಲ್ಲ, ಅದರ ಬದಲಿಗೆ ನೀನು ರವಿಕುಲ ಸೂರ್ಯ ಕುಲದ ರಕ್ಷಕನಾಗು. ಅಂದರೆ ಅಯೋಧ್ಯೆಗೆ ಹಿಂದಿರುಗಿ ಆ ಸೂರ್ಯಕುಲವನ್ನು ಅಯೋಧ್ಯೆಯನ್ನು ಕಾಪಾಡು ಎಂದು ಶ್ರೀರಾಮನು ಆದೇಶಿಸುತ್ತಾನೆ. ಆ ಕಾರಣದಿಂದಾಗಿ ಈ ಅಧ್ಯಾಯದಲ್ಲಿ ಶ್ರೀರಾಮಚಂದ್ರನ ಪ್ರತಿನಿಧಿಯಾಗಿ ಆತನ ಪಾದುಕೆಗಳನ್ನು ಆ ಭರತನಿಗೆ ಅರ್ಪಿಸುವಂತಹ ಅಪೂರ್ವ ಸಮಯ. ಭೋರನಾಯಿ ಸಬ ಜುರಾ ಸಮಾಜು ಭರತ ಭೂಮಿ ಸುರ ತೆರುಹತಿ ರಾಜು ಬಲ ದಿನ ಆಜು ಜಾನಿ ಮನ ಮಾಹಿ ರಾಮ ಕೃಪಾಲ ಕಹತ ಸಕುಚಾಹಿ ಗುರು ನೃಪ ಭರತ ಸಭಾ ಅವಲೋಕಿ ಸಕುಚಿ ರಾಮ ಫಿರಿ ಅವನಿ ಬಿಲೋಕಿ ಶೀಲ ಸರಾಹಿ ಸಭಾ ಸಬ ಸೋಚಿ ಕಹು ನ ರಾಮ ಸಮ ಸ್ವಾಮಿ ಸಕೋಚಿ ಭರತ ಸುಜಾನ ರಾಮ ರುಖ ದೇಖಿ ಉಟಿಸ ಪ್ರೇಮ ಧರಿ ಧೀರ ಬಿಶೇಷಿ ಕರಿದಂಡವತ ಕಹತ ಕರ ಜೋರಿ ರಾಖಿನಾಥ ಸಕಲ ರುಚಿ ಮೋರಿ ಮೊಹಿಲಗಿ ಸಹೆವು ಸಬಹಿ ಸಂತಾಪು ಬಹುತ ಭಾತಿ ದುಃಖ ಪಾವ ಆ ಪಾವ ಆಪು. ಅಬ ಗೋಸಾಯಿ ಮೋಹಿ ದೇವುರ ಜಾಯಿ, ಸೇವೌ ಅವಧ ಅವಧಿ ಭರಿ ಜಾಯಿ. ಮರುದಿನ ಅಂದರೆ ಆರನೆಯ ದಿನ ಪ್ರಾತಃ ಕಾಲದಲ್ಲೇ ಸ್ನಾನಾದಿಗಳನ್ನೆಲ್ಲ ಪೂರೈಸಿ ಭರತನು, ಜನಕ ಮಹಾರಾಜನು, ಬ್ರಾಹ್ಮಣರು ಹೀಗೆ ಎಲ್ಲ ಸಮಾಜವು ಒಂದೆಡೆ ಸೇರಿತು. ಇಂದು ಎಲ್ಲರನ್ನು ಬೀಳ್ಕೊಡಲು ಒಳ್ಳೆಯ ದಿನವಾಗಿದೆ ಎಂದು ತಿಳಿದರೂ ಹೇಳಲು ಶ್ರೀರಾಮನು ಸಂಕೋಚಗೊಳ್ಳುವನು. ವಸಿಷ್ಠರನ್ನು, ಜನಕನನ್ನು, ಭರತನನ್ನು, ಎಲ್ಲ ಸಭಾಸದರನ್ನು ದಿಟ್ಟಿಸಿ ಶ್ರೀರಾಮಚಂದ್ರನು ಸಂಕೋಚದಿಂದ ನೆಲವನ್ನು ನೋಡತೊಡಗಿದನು. ಅವನ ಔದಾರ್ಯವನ್ನು ನೋಡಿ ಶ್ರೀರಾಮನಂತಹ ಉದಾರ ಸ್ವಭಾವದವರು ಯಾರೂ ಇಲ್ಲವೆಂದು ಎಲ್ಲರೂ ಕೊಂಡಾಡತೊಡಗಿದರು. ಜ್ಞಾನಿಯಾದ ಭರತನು ಶ್ರೀರಾಮನ ಮನೋಧರ್ಮವನ್ನು ಅರಿತು ಧೈರ್ಯವನ್ನು ವಹಿಸಿ ಸಾಷ್ಟಾಂಗ ನಮಸ್ಕಾರಗೈದು ಕರಜೋಡಿಸಿಕೊಂಡು ಭಿನ್ನವಿಸಿಕೊಂಡನು. ನಾಥ, ನೀನು ನನ್ನ ಎಲ್ಲ ಬಯಕೆಗಳನ್ನು ಈಡೇರಿಸಿದಿರಿ. ನನ್ನಿಂದಾಗಿ ನೀವೆಲ್ಲರೂ ನೋವನ್ನು ಅನುಭವಿಸಿದಿರಿ. ನೀನೂ ಕೂಡ ತುಂಬಾ ಇಬ್ಬಂದಿಯಲ್ಲಿ ಸಿಕ್ಕಿಕೊಂಡೆ. ಸ್ವಾಮಿ, ಈಗ ಅಯೋಧ್ಯೆಗೆ ತಿರುಗಿ ಹೋಗಿ ನೀನು ಬರುವವರೆಗೂ, ಏಕೆಂದರೆ ಶ್ರೀರಾಮನು ಆತನಿಗೆ ರವಿಕುಲವನ್ನು ಸೂರ್ಯಕುಲವನ್ನು ರಕ್ಷಿಸಲು ಆದೇಶಿಸಿದ್ದಾನೆ. ಆದ್ದರಿಂದ ಈಗ ಅಯೋಧ್ಯೆಗೆ ತಿರುಗಿ ಹೋಗಿ ನೀನು ಬರುವವರೆಗೆ ನಿನ್ನ ಸೇವೆಯನ್ನು ಮಾಡಲು ನನಗೆ ಆಜ್ಞಾಪಿಸು. ಜಹಿ ಉಪಾಯ ಪುನಿಪಾಯ ಜನುದೇ ಕೈ ದೀನ ದಯಾಲ ಸೋಸಿಕ ದೇಯಿಯ ಅವಧಿ ಲಗಿ ಕೋಸಲ ಪಾಲ ಕೃಪಾಲ. ಓ ದೀನದಯಾಳ, ಓ ಕೋಸಲಾಧೀಶ, ನಿನ್ನ ವನವಾಸದ ಅವಧಿ ಮುಗಿಯುವವರೆಗೆ ಈ ದಾಸನು ನಿನ್ನ ಚರಣ ದರ್ಶನ ಪಡೆಯಬಹುದಾದಂತಹ ಉಪಾಯವನ್ನು ಉಪದೇಶಿಸು. ಪುರಜನ ಪರಿಜನ ಪ್ರಜಾ ಗೋಸಾಯಿ ಸಬ ಶುಚಿ ಸರಸ ಸನೇಹ ಸಗಾಯಿ ರಾವುರ ಬದಿ ಬಲ ಭವ ದುಃಖ ಮದಾಹು ಪ್ರಭು ಬಿನು ಬಾದಿ ಪರಮ ಪದಲಾಹು ಸ್ವಾಮಿ ಸುಜಾನು ಜಾನಿ ಸಬಹಿ ಕಿ ರುಚಿಲಾಲ ಸರಹನಿ ಜನ ಜೀ ಕಿ ಪ್ರಣತ ಪಾಲು ಪಾಲಿಹಿ ಸಬ ಕಾಹು ದೇವು ದುಹು ದಿಸಿ ಓರ ನಿಬಾಹು ಅಸಮೊಹಿ ಸಬ ವಿಧಿ ಭೂರಿ ಬರೋಸು ಕಿಯೇ ಬಿಚಾರು ನ ಸೋಚು ಕರೋಸು ಆರತಿ ಮೋರ ನಾಥ ಕರ ಚೋಹು ದುಹು ಮಿಲಿಕೀನ್ ಹಡೀಟು ಹಟಿ ಮೋಹು ಯಹ ಬಡ ದೋಷ ದೂರಿ ಕರಿ ಸ್ವಾಮಿ ತಜಿ ಸಕೋಚ ಸಿಖ ಆಯಿ ಅನುಗಾಮಿ ಭರತ ಬಿನಯ ಸುನಿ ಸಬಹಿ ಪ್ರಶಂಸಿ.
ಖೀರ ನೀರ ಬಿಬರನ ಗತಿ ಹಂಸಿ. ಪ್ರಭು, ಇಷ್ಟು ದಿನ ಅಯೋಧ್ಯಾವಾಸಿಗಳು, ಪರಿಜನರು, ಬಂಧುಗಳು ಮೊದಲಾದವರೆಲ್ಲರೂ ನಿನ್ನ ಪ್ರೇಮದಲ್ಲಿ ಮುಳುಗಿದ್ದರಿಂದ ಪವಿತ್ರರಾಗಿ ಪರಮಾನಂದ ಭರಿತರಾಗಿದ್ದಾರೆ. ನಿನಗಾಗಿ ಭವ ದುಃಖದ ಜ್ವಾಲೆಯಲ್ಲಿ ಬೇಯುವುದು ಹಿತಕರವೇ? ನೀನಿಲ್ಲದ ಪರಮ ಪದವು ನನಗೆ ವ್ಯರ್ಥವೇ? ಸ್ವಾಮಿ, ನೀನು ಸುಜ್ಞಾನಿಯಾಗಿರುವೆ. ನೀನು ಎಲ್ಲರ ಹೃದಯಗಳನ್ನು ಅರಿಯುವವನಾಗಿರುವೆ. ಈ ಸೇವಕನ ಅಭಿರುಚಿಯನ್ನು, ಲಾಲಸೆಯನ್ನು, ವರ್ತನೆಯನ್ನು ತಿಳಿದವನು. ಹೇ ಶರಣಾಗತ ವತ್ಸಲ, ನೀನು ಎಲ್ಲರನ್ನೂ ಪರಿಪಾಲಿಸುವವನು. ದೇವ, ಎರಡೂ ಕಡೆಯ ಹಿತವನ್ನು ನೀನು ಕಾಪಾಡಬಲ್ಲೆ ಎಂಬ ನಂಬಿಕೆ ನನಗಿದೆ. ಇದರಲ್ಲಿ ಕಿಂಚಿತ್ತಾದರೂ ಸಂದೇಹವಿಲ್ಲ. ನನ್ನ ದೈನ್ಯ ಮತ್ತು ಪ್ರಭುವಿನ ಸ್ನೇಹ ಎರಡೂ ಸೇರಿ ನನ್ನನ್ನು ದಿಟ್ಟನನ್ನಾಗಿ ಮಾಡಿದೆ. ಸ್ವಾಮಿ, ನನ್ನ ಈ ಧಾರ್ಷ್ಟ್ಯವನ್ನು ದೂರ ಮಾಡಿ ಸಂಕೋಚ ತೊರೆದು ನನಗೆ ಬುದ್ಧಿವಾದ ಹೇಳಿರಿ. ನೀರ ಕ್ಷೀರ ವಿವೇಕವುಳ್ಳ ಹಂಸಿನಿಯಂತಿರುವ ವರ್ತನೆಯುಳ್ಳ ಭರತನ ಬಿನ್ನಹವನ್ನು ಆಲಿಸಿ ಎಲ್ಲರೂ ಅವನನ್ನು ಕೊಂಡಾಡಿದರು. ದೀನಬಂಧು ಸುನಿಬಂಧು ಕೆ ಬಚನ ದೀನ ಛಲಹೀನ, ದೇಶ ಕಾಲ ಅವಸರ ಸರಿಸಬೋಲೆ ರಾಮು ಪ್ರಬೀನ. ದೀನ ಜನ ರಕ್ಷಕನು, ಜ್ಞಾನ ಸ್ವರೂಪನೂ ಆದ ಶ್ರೀರಾಮಚಂದ್ರನು ಭರತನ ನಿಷ್ಕಪಟವೂ ದೈನ್ಯಪೂರ್ಣವೂ ಆದ ವಚನಗಳನ್ನು ಕೇಳಿ ದೇಶ ಕಾಲ ಸಂದರ್ಭವನ್ನರಿತು ಇಂತು ನುಡಿದನು. ತಾತ ತುಮ್ಹಾರಿ ಮೋರಿ ಪರಿಜನಕಿ ಚಿಂತಾ ಗುರಹಿ ನೃಪಹಿ ಘರ ಬನಕಿ ಮಾಥೆ ಗುರು ಪರ ಗುರ ಮುನಿ ಮಿಥಿಲೇಸು ಹಮಹಿ ತುಮಹಿ ಸಪನೆ ಕಲೆ ನಕಲೇಸು. ಮೋರ ತುಮ್ಹಾರ ಪರಮ ಪುರುಷಾರಥು ಸ್ವಾರಥು ಸುಜಸು ಧರಮು ಪರಮಾರಥು ಪಿತು ಆಯಸು ಪಾಲಿಹಿ ತುಹು ಭಾಯಿ ಲೋಕ ಭೇದ ಬಲ ಭೂಪ ಭಲಾಯಿ. ಗುರು ಪಿತು ಮಾತು ಸ್ವಾಮಿ ಸಿಖ ಪಾಲೆ ಚಲೆ ಹುಕುಮಗ ಪಗ ಪರಹಿ ನ ಖಾಲೆ. ಅಸ ಬಿಚಾರಿ ಸಬ ಸೋಚ ಬಿಹಾಯಿ ಪಾಲಹು ಅವಧ ಅವಧಿ ಭರಿ ಜಾಯಿ. ದೇಸು ಕೋಸು ಪರಿಜನ ಪರಿವಾರು ಗುರಪದ ರಜಹಿ ಲಾಗ ಚರುಬಾರು. ತುಮ್ಹ ಮುನಿ ಮಾತು ಸಚಿವ ಸಿಖಮಾನಿ ಪಾಲೆಹು ಪುಮ ಪುಹುಮಿ ಪ್ರಜಾರಜಧಾನಿ. ಮಗು, ನಿನ್ನ ನನ್ನ ಪರಿಜನರ ಮನೆಯ ವನದ ಎಲ್ಲ ಚಿಂತೆಯು ಗುರು ವಸಿಷ್ಠರಿಗೆ ಹಾಗೂ ಜನಕ ಮಹಾರಾಜರಿಗೆ ಇದೆ. ಗುರು ವಸಿಷ್ಠರ, ಮುನಿ ವಿಶ್ವಾಮಿತ್ರರ, ಮಿಥಿಲೇಶ ಜನಕರ ಅಭಯ ಹಸ್ತ ನಮ್ಮ ತಲೆಯ ಮೇಲಿರುವಾಗ ನನಗಾಗಲಿ ನಿನಗಾಗಲಿ ಮನಸ್ಸು ಮನಸ್ಸಿನಲ್ಲಿಯೂ ಕ್ಲೇಶವಿಲ್ಲ. ನಾವಿಬ್ಬರು ಪಿತೃವಾಕ್ಯ ಪರಿಪಾಲನೆ ಮಾಡುವುದರಲ್ಲಿ ನನ್ನ ಮತ್ತು ನಿನ್ನ ಪರಮ ಪುರುಷಾರ್ಥ, ಸ್ವಾರ್ಥ, ಸತ್ಕೀರ್ತಿ, ಧರ್ಮ, ಪರಮಾರ್ಥ ಎಲ್ಲವೂ ಇರುವುದು. ಅರಸರ ವಚನ ಪಾಲನೆಯಿಂದಲೇ ಲೋಕ ವೇದಗಳಲ್ಲಿ ಒಳಿತಿರುವುದು. ಗುರು, ತಂದೆ, ತಾಯಿ, ಒಡೆಯ ಇವರುಗಳ ವಚನ ಪಾಲನೆ ಮಾಡುವುದರಿಂದ ಕೆಟ್ಟ ದಾರಿಯಲ್ಲಿ ಕಾಲಿಟ್ಟರೂ ಹಳ್ಳಕ್ಕೆ ಬೀಳುವುದಿಲ್ಲ. ಹೀಗೆ ವಿಚಾರಗೈದು ಎಲ್ಲ ಚಿಂತೆಗಳನ್ನು ತೊರೆದು ಅಯೋಧ್ಯೆಗೆ ಮರಳಿ ನನ್ನ ವನವಾಸವು ಮುಗಿಯುವವರೆಗೆ ಅದನ್ನು ಪಾಲಿಸು. ದೇಶ, ಕೋಶ, ಪರಿಜನ, ಪರಿವಾರ ಮೊದಲಾದ ಎಲ್ಲರ ಹೊಣೆ ಗುರುಚರಣ ರಜದ ಮೇಲಿದೆ. ನೀನು ಗುರು ವಸಿಷ್ಠರ, ತಾಯಂದಿರ, ಮಂತ್ರಿಗಳ ಬುದ್ಧಿವಾದವನ್ನು ಕೇಳಿ ಅದರಂತೆ ಒಡವಿ, ಪ್ರಜೆ, ರಾಜಧಾನಿಯನ್ನು ರಕ್ಷಿಸುತ್ತಿರು. ಮುಖಿಯ ಮುಖು ಸೋ ಚಾಹಿಯೇ, ಕಾನಪಾನ ಕಹು ಏಕ, ಪಾಲಯಿ ಪೋಷಯಿ ಸಕಲ ಆಗ ತುಳಸಿ ಸಹಿತ ವಿವೇಕ. ತುಳಸಿದಾಸರೆನ್ನುತ್ತಾರೆ, ಶ್ರೀರಾಮನೆಂದ ಮುಖಂಡನಾದವನು ಬಾಯಿಯಂತಿರಬೇಕು. ಉಣ್ಣುವುದರಲ್ಲಿ ತಿನ್ನುವುದರಲ್ಲಿ ಅದು ಒಂಟಿಯಾಗಿರುವುದು. ಆದರೆ ಅದು ವಿವೇಕದಿಂದ ಎಲ್ಲ ಅಂಗಗಳನ್ನು ಪಾಲಿಸಿ ಪೋಷಿಸುತ್ತದೆ. ಹಾಗೆಯೇ ರಾಜನು ಎಲ್ಲ ಪ್ರಜೆಗಳ ಯೋಗಕ್ಷೇಮಕ್ಕಾಗಿ ಪ್ರಯತ್ನಿಸಬೇಕು. ರಾಜಧರಮು ಸರಬಸು ಯತನೋಯಿ, ಜಿಮಿ ಮನ ಮಾಹ ಮನೋರಥ ಗೋಯಿ, ಬಂಧು ಪ್ರಬೋಧ ಕೀನ ಬಹುಭಾತಿ, ಬಿನು ಆಧಾರ ಮನ ತೋಷು ನ ಸಾತಿ. ಭರತ ಶೀಲ ಗುರ ಸಚಿವ ಸಮಾಜು, ಸಕುಚ ಸನೇಹ ಬಿಬಸ ರಘುರಾಜು, ಪ್ರಭು ಕರಿ ಕೃಪಾ ಪಾವರಿ ದೀನ್ಹಿ, ಸಾದರ ಭರತ ಸೀಸ ಧರಿಲೀನ್ಹಿ. ಚರಣ ಪೀಠ ಕರುಣಾ ನಿಧಾನಕ್ಕೆ, ಜನು ಜಗ ಜನು ಜುಗ ಜಾಮಿಕ ಪ್ರಜಾ ಪ್ರಾಣಕ್ಕೆ, ಸಂಪುಟ ಭರತ ಸನೇಹ ರತನಕ್ಕೆ, ಆಖರ ಜುಗ ಜನು ಜೀವ ಜತನಕ್ಕೆ, ಕುಲಕ ಪಾಠಕರ ಕುಸಲ ಕರಮಕೆ, ಬಿಮಲ ನಯನ ಸೇವಾ ಸುಧರ್ಮಕ್ಕೆ, ಭರತ ಮುದಿತ ಅವಲಂಬಲಹೇತೆ, ಹಸ ಸುಖ ಜಸ ಸಿಯ ರಾಮು ರಹೇತೆ. ಮನಸ್ಸಿನೊಳಗೆ ಮನೋರಥವು ಅಡಗಿರುವ ಹಾಗೆ ಶ್ರೀ ರಘುನಾಥನು ತಮ್ಮನಾದ ಭರತನಿಗೆ ಅನೇಕ ಪ್ರಕಾರದಿಂದ ಸಮಾಧಾನಪಡಿಸಿದನು. ಆದರೆ ಯಾವುದೇ ಅವಲಂಬನೆಯೂ ಇಲ್ಲದೆ ಅವನ ಮನಕ್ಕೆ ಶಾಂತಿಯಾಗಲಿ ಸುಖವಾಗಲಿ ದೊರೆಯಲಿಲ್ಲ. ಗುರು ಹಿರಿಯರು, ಮಂತ್ರಿಗಳು, ಇತರ ಸದಸ್ಯರು ಕುಳಿತಿರುವ ಸಭೆಯಲ್ಲಿ ಭರತನ ಸ್ನೇಹ ಸೌಶೀಲ್ಯಗಳಿಗೆ ವಶನಾದ ಶ್ರೀ ರಘುನಾಥನು ಯಾವ ನಿರ್ಣಯವನ್ನು ಕೈಗೊಳ್ಳಲಾರದೆ ಸ್ನೇಹ ಸಂಕೋಚಗಳಿಗೆ ವಶೀಭೂತನಾದನು. ಕೊನೆಗೆ ಶ್ರೀರಾಮಚಂದ್ರ ಪ್ರಭುವು ಕೃಪೆಗೈದು ಭರತನಿಗೆ ತನ್ನ ಪಾದುಕೆಗಳನ್ನು ಅನುಗ್ರಹಿಸಿದನು. ಭರತನು ಅವನ್ನು ಭಕ್ತಿಯಿಂದ ತನ್ನ ತಲೆಯ ಮೇಲಿಟ್ಟುಕೊಂಡನು. ದಯಾನಿಧಿಯಾದ ಶ್ರೀರಾಮಚಂದ್ರನ ಆ ಪಾದುಕೆಗಳು ಪ್ರಜೆಗಳ ಪ್ರಾಣ ರಕ್ಷಣೆಯಲ್ಲಿ ಪಹರೆದಾರರಂತೆ ಇವೆ. ಭರತನ ಪ್ರೇಮ ರತ್ನಕ್ಕೆ ಸಂಪುಷ್ಟದಂತಿದೆ.
ಜೀವರನ್ನು ಉದ್ಧರಿಸುವ ರಾಮ ಎಂಬ ಎರಡು ಅಕ್ಷರಗಳಿಗೆ ಪ್ರತೀಕವು. ರಘುಕುಲದ ರಕ್ಷಣೆಗೆ ಎರಡು ಬಾಗಿಲುಗಳಂತಿವೆ. ಕುಶಲ ಕರ್ಮ ಮಾಡಲು ಅಗತ್ಯವಾದ ಎರಡು ಕೈಗಳಂತಿವೆ. ಸೇವೆ ಎಂಬ ಶ್ರೇಷ್ಠ ಧರ್ಮವನ್ನು ಸೂಚಿಸಲು ಎರಡು ಕಣ್ಣುಗಳಂತೆ ಆ ಪಾದುಕೆಗಳಿದ್ದವು. ಈ ಅವಲಂಬನೆ ದೊರೆತುದಕ್ಕಾಗಿ ಭರತನು ಪರಮಾನಂದ ಭರಿತನಾದನು. ಸೀತಾರಾಮರು ದೊರೆತಷ್ಟೇ ಸಂತೋಷ ಅವನಿಗಾಯಿತು. ಮಾಗೆವು ಬಿದಾ ಪ್ರಣಾಮ ಕರಿರಾಮಲಿಯೇ ಉರಲಾಯಿ ಲೋಗವು ಚಾಟೆ ಅಮರಪತಿ ಕುಟಿಲಕ್ಕು ಅವಸರುಪಾಯಿ. ಭರತನು ಶ್ರೀರಾಮಚಂದ್ರನಿಗೆ ಪ್ರಣಾಮಗೈದು ಅಯೋಧ್ಯೆಗೆ ಹೊರಡಲು ಅನುಮತಿ ಬೇಡಿದನು. ರಾಮನು ಅವನನ್ನು ಅಪ್ಪಿಕೊಂಡನು. ಕುಟಿಲನಾದ ಇಂದ್ರನು ಇದನ್ನು ನೋಡಿ ಪ್ರಜೆಗಳ ಮನಸ್ಸಿನಲ್ಲಿ ಪುನಃ ತನ್ನ ಮಾಯೆಯನ್ನು ಬೀರಿದನು. ಸೋಕು ಚಾಲಿಸ ಬಕಹ ಭಯಿನೀಕಿ ಅವಧಿ ಅಸಸಮ ಜೀವನಿ ಜೀಕಿ ನತರು ಲಖನ ಸಿಯ ರಾಮ ಬಿಯೋಗ ಹರಿ ಮರತ ಸಬ ಲೋಕ ಕುರೋಗ. ರಾಮ ಕೃಪಾ ಅವರೇ ಬಸುಧಾರಿ ವಿಭುಧಧಾರಿ ಭಯಿ ಗುಣದ ಗುಹಾರಿ ವೇಂಟತ ಭುಜ ಬರಿ ಭಾಯಿ ಭರತಸೋ ರಾಮ ಪ್ರೇಮ ರಸು ಕಹಿನ ಪರತಸೋ. ತನ ಮನ ತನ ಮನ ಬಚನ ಉಮಗ ಅನುರಾಗ ಧೀರ ಧುರಂಧರ ಧೀರ ಜುತ್ಯಾಗ ಭಾರಿ ಜಲೋಚನ ಮೋಚತ ಭಾರಿ ದೇಖಿ ದಸಾಸುರ ಸಭಾದುಕಾರಿ ಮುನಿಗನ ಗುರ ಧುರ ಧೀರ ಜನಕಸೆ ಜ್ಞಾನ ಅನಲ ಮನ ಕಸೆ ಕನಕಸೆ ಜೇ ಬಿರಂಚಿ ನಿರಲೇಪ ಉಪಾಯೇ ಪದುಮ ಪತ್ರ ಜಿಮಿ ಜಗ ಜಲನ ಜಾಯೇ. ಅವನ ಕುತಂತ್ರವು ಎಲ್ಲರಿಗೆ ಹಿತಕರವಾಯಿತು. ಅವಧಿಯ ಆಸೆಯಂತೆಯೇ ಅದು ಅವರ ಜೀವನಕ್ಕೆ ಸಂಜೀವನಿಯಾಯಿತು. ಹಾಗಾಗದಿದ್ದರೆ ಸೀತಾಲಕ್ಷ್ಮಣರ ವಿಯೋಗದ ರೂಪದಲ್ಲಿ ಎಲ್ಲರೂ ಪ್ರಾಣ ತೊರೆದು ಬಿಡುತ್ತಿದ್ದರು. ಶ್ರೀರಾಮನ ಕೃಪೆಯಿಂದ ಎಲ್ಲ ತೊಡಕುಗಳು ಪರಿಹಾರವಾದವು. ಹಾಳು ಮಾಡಲು ಬಂದಿದ್ದ ದೇವಸೇನೆಯು ರಕ್ಷಕವಾಯಿತು. ಶ್ರೀರಾಮನು ಭರತನನ್ನು ಭುಜಗಳಿಂದ ಬಂಧಿಸಿ ಆಲಂಗಿಸಿಕೊಂಡನು. ಅವರೀರ್ವರ ಪ್ರೇಮಾನಂದಾನುಭವಗಳು ಮಾತಿಗೆ ಮೀರಿದವು. ಭರತನ ಮನೋವಾಕ್ಕಾಯಗಳಿಂದ ಪ್ರೇಮವು ಉಕ್ಕಿ ಹರಿಯಿತು. ಧೈರ್ಯ ಧುರಂಧರನಾದ ಶ್ರೀರಾಮನು ಕೂಡ ಧೈರ್ಯಗೆಟ್ಟನು. ಅವನ ತಾವರೆಯಂತಿದ್ದ ಕಣ್ಣುಗಳಿಂದ ಪ್ರೇಮಾಶ್ರುಗಳು ಹರಿಯತೊಡಗಿದವು. ಅವನ ಸ್ಥಿತಿಯನ್ನು ಕಂಡು ದೇವತೆಗಳು ದುಃಖಿತರಾದರು. ಜನಕ ಮಹಾರಾಜನು, ವಸಿಷ್ಠಾದಿ ಮಹರ್ಷಿಗಳು ಮಹಿಮಾ ಸಂಪನ್ನರು. ಅವರ ಬಂಗಾರದಂತಹ ಮನಸ್ಸನ್ನು ಜ್ಞಾನಾಗ್ನಿಯಲ್ಲಿ ಪುಟಕ್ಕಿಟ್ಟಿತ್ತು. ಬ್ರಹ್ಮನ ನಿರ್ಮಲ ಸೃಷ್ಟಿಗೆ ಇವರು ಪ್ರತೀಕರು. ಮಾಯಾ ಜಗತ್ತಿನಲ್ಲಿ ಹುಟ್ಟಿದ್ದರು ಅವರು ಪದ್ಮ ಪತ್ರದಂತೆ ನಿರ್ಲೇಪರು. ಅಂತಹ ಧೀರ ಧುರಂಧರರೂ ಕೂಡ ತೇವು ಬಿಲೋಕಿ ರಘುಬರ ಭರತ ಪ್ರೀತಿ ಅನೂಪ ಅಪಾರ ಭಯೇ ಮಗನ ಮನತನ ಬಚನ ಸಹಿತ ಬಿರಾಗ ಬಿಚಾರ. ಅಂತಹ ನಿರ್ಲಿಪ್ತರೂ ಕೂಡ ಶ್ರೀರಾಮ ಭರತರ ಅನುಪಮ ಅಪಾರ ಅಪಾರ ಪರಸ್ಪರ ಪ್ರೇಮಾನುರಾಗವನ್ನು ನೋಡಿ ವಿವೇಕ ವೈರಾಗ್ಯರಹಿತರಾಗಿ ಮನೋವಾಕ್ಕಾಯಗಳಿಂದ ಪ್ರೇಮದಲ್ಲಿ ಮುಳುಗಿದರು. ಜಹ ಜನಕ ಗುರ ಗತಿಮತಿ ಭೂರಿ ಪ್ರಾಕೃತ ಪ್ರೀತಿ ಕಹತ ಬಡಿ ಖೋರಿ ಭರನತ ರಘುಬರ ಭರತ ಬಿಯೋಗು ಸುನಿ ಕಠೋರ ಕಬಿ ಜಾನಿ ಲೋಗು ಸೋ ಸಕೋಚರಸು ಆಕಥ ಸುಬಾನಿ ಸಮವು ಸನೇಹು ಸುಮಿರಿ ಸಕುಚಾನಿ ಭೇಂಟಿ ಭರತು ರಘುಬರ ಸಮಜಾಯಿ ಪುನಿರಿಪುದವನು ಹರ್ಷಿಹಿಯಲಾಯಿ ಸೇವಕ ಸಚಿವ ಭರತ ರುಖಪಾಯಿ ನಿಜ ನಿಜ ಕಾಜಲಗೆ ಸಬಜಾಯಿ ಸುನಿದಾರುಣ ಧುಕು ದುಹು ಸಮಾಜ ಲಗೆ ಚಲನ ಕೇ ಸಾಜನ ಸಾಜ ಪ್ರಭು ಪದ ಪದುಮ ಬಂಧಿ ದೋವು ಬಾಯಿ ಚಲೆ ಸೀಸ ಧರಿ ರಾಮ ರಜಾಯಿ ಮುನಿ ತಾಪಸ ಬನ ದೇವ ನಿಹೋರಿ ಸಬಸನ ಮಾನಿ ಬಹೋರಿ ಬಹೋರಿ. ಜನಕ ವಸಿಷ್ಠಾದಿಗಳ ಬುದ್ಧಿಯು ಕೂಡ ಕುಂಠಿತವಾಗಿಸಿದ ಆ ದಿವ್ಯ ಪ್ರೇಮವು ಪ್ರಾಕೃತವೂ ಲೌಕಿಕವೂ ಎಂದು ಹೇಳಿದರೆ ಕೇವಲ ಅವಿವೇಕವಾದೀತು. ಶ್ರೀರಾಮ ಭರತರ ವಿಯೋಗವನ್ನು ವರ್ಣಿಸುತ್ತಿರುವ ಕವಿಯನ್ನು ಜನರು ಕಲ್ಲೆದೆಯವನೆಂದು ಭಾವಿಸುವರು. ಒಬ್ಬರಿಗೊಬ್ಬರು ಅಗಲುವ ಅವರ ಸ್ಥಿತಿಯನ್ನು ವರ್ಣಿಸಲು ವಾಕ್ಯಗಳು, ಮಾತುಗಳು ಸಾಲವು. ಆದ್ದರಿಂದಲೇ ಕವಿಯು ಮನೋಹರವಾದ ವಾಣಿಯು ಅವರ ಆಗಿನ ಪ್ರೇಮವನ್ನು ಸ್ಮರಿಸಿ ಹಿಂಜರಿಯಿತು. ಶ್ರೀ ರಘುನಾಥನು ಭರತನನ್ನು ಕಂಡು ತಿಳುವಳಿಕೆ ಹೇಳಿ ಸಂತೈಸಿದನು. ಅನಂತರ ಪ್ರಸನ್ನ ಚಿತ್ತನಾಗಿ ಅವನು ಶತ್ರುಘ್ನನನ್ನು ಅಪ್ಪಿಕೊಂಡನು. ಸೇವಕರು, ಸಚಿವರು ಭರತನ ಮುಖಭಾವವನ್ನರಿತು ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿದರು. ಮರಳಿ ಪ್ರಯಾಣದ ಸುದ್ದಿಯನ್ನು ಕೇಳಿದೊಡನೆ ಎರಡೂ ಸಮಾಜಗಳಲ್ಲಿ ದುಃಖ ಕವಿಯಿತು. ಅವರು ಹೊರಡಲು ಅಣಿ ಮಾಡಿಕೊಳ್ಳತೊಡಗಿದರು. ಶ್ರೀರಾಮಚಂದ್ರ ಪ್ರಭುವಿನ ಪಾದ ಪದ್ಮಗಳಿಗೆ ವಂದಿಸಿ ಅವನ ಆಜ್ಞೆಯನ್ನು ಶಿರಸಾವಹಿಸಿ ಭರತ ಶತ್ರುಘ್ನರಿಬ್ಬರೂ ಮುನಿಗಳಿಗೆ, ತಪೋಧನರಿಗೆ, ವನದೇವತೆಗಳಿಗೆ ವಿನಂತಿಸಿಕೊಂಡು ಮತ್ತೆ ಮತ್ತೆ ಗೌರವ ಸೂಚಿಸುತ್ತಾ ಹೊರಟರು. ಲಕನಹಿ ಭೇಂಟಿ ಪ್ರಣಾಮು ಕರಿ ಸಿರ ಧರಿಸಿಯ ಪದ ಧೂರಿ ಚಲೆ ಸಪ್ರೇಮ ಅಸೀಸ ಸುನಿ ಸಕಲ ಸುಮಂಗಲ ಮೂರಿ. ಬಳಿಕ ಭರತ ಶತ್ರುಘ್ನರು ಲಕ್ಷ್ಮಣನನ್ನು ಆಲಂಗಿಸಿ ಪ್ರಣಾಮಗೈದರು. ಸೀತಾದೇವಿಯ ಪಾದಧೂಳಿಯನ್ನು ಶಿರದಲ್ಲಾಂತು ಅವಳ ಶುಭಾಶೀರ್ವಾದವನ್ನು ಪಡೆದು ಪ್ರಯಾಣಕ್ಕೆ ಹೊರಟರು.
ಸಾನುಜ ರಾಮ ನೃಪಹಿ ಸಿರನಾಯಿ, ಕೀನ್ಹಿ ಬಹುತ ವಿಧಿ ವಿನಯ ಬಡಾಯಿ. ದೇವದಯಾ ಬಸ ಬಡ ದುಃಖುಪಾಯವು, ಸಹಿತ ಸಮಾಜ ಕಾನನಹಿ ಆಯವು. ಪುರಪಗುಧಾರಿಯ ದೇಯಿ ಅಸೀಸ, ಕೀನ್ಹ ಧೀರ ಧರಿ ಗವನು ಮಹೀಸ. ಮನಿ ಮಹಿ ದೇವ ಸಾಧು ಸನಮಾನೆ, ಬಿದಾಕಿಯೇ ಹರಿ ಹರ ಸಮಜಾನೆ. ಸಾಸು ಸಮೀಪ ಗಯೇ ದೋವು ಭಾಯಿ, ಫಿರೆ ಬಂದಿ ಪಗ ಆಶಿಷ ಪಾಯಿ. ಕೌಶಿಕ ಬಾಮದೇವ ಜಾಬಾಲಿ, ಪುರಜನ ಪರಿಜನ ಸಚಿವ ಸುಚಾಲಿ. ಜತಾ ಜೋಗು ಕರಿ ವಿನಯ ಪ್ರಣಾಮ, ಬಿದಾಕಿಯೇ ಸಬಸಾನುಜ ರಾಮ. ನಾರಿ ಪುರುಷ ಲಘು ಮಧ್ಯ ಬಡೇರೆ, ಸಬಸನ ಮಾನಿ ಕೃಪಾನಿಧಿ ಪೇರೆ. ಶ್ರೀರಾಮನು ಲಕ್ಷ್ಮಣನೊಡನೆ ಜನಕ ಮಹಾರಾಜರಿಗೆ ವಂದನೆ ಸಲ್ಲಿಸಿ ಅನೇಕ ರೀತಿಯಿಂದ ವಿನಂತಿಸಿಕೊಂಡು ಹೊಗಳಿ ಇಂತೆಂದನು. ಪೂಜ್ಯರೇ, ನೀವು ನಮ್ಮ ಮೇಲೆ ದಯಾವಶರಾಗಿ ಪರಿವಾರ ಸಹಿತ ವನಕ್ಕೆ ಬಂದು ಅನೇಕ ಕಷ್ಟಗಳನ್ನು ಅನುಭವಿಸಿದಿರಿ. ಈಗ ನಮ್ಮನ್ನು ಆಶೀರ್ವದಿಸಿ ನಗರಕ್ಕೆ ದಯಮಾಡಿಸಿ. ಜನಕ ಮಹಾರಾಜನು ಧೈರ್ಯ ತಳೆದು ಸಪರಿವಾರ ಸಹಿತ ಹೊರಟರು. ಅನಂತರ ಶ್ರೀರಾಮಚಂದ್ರನು ಮುನಿಗಳನ್ನು, ಬ್ರಾಹ್ಮಣರನ್ನು, ಸಾಧು ಸಂತರನ್ನು ಹರಿಹರರಿಗೆ ಸಮಾನರೆಂದು ಬಗೆದು ಅವರನ್ನು ಬೀಳ್ಕೊಟ್ಟನು. ಮತ್ತೆ ರಾಮಲಕ್ಷ್ಮಣರಿಬ್ಬರು ಸುನಯನಾ ದೇವಿಯ ಬಳಿಗೆ ಬಂದು ಆಕೆಯ ಚರಣಗಳಿಗೆ ವಂದಿಸಿ ಆಶೀರ್ವಾದ ಪಡೆದು ಮರಳಿದರು. ಅನಂತರ ವಿಶ್ವಾಮಿತ್ರ, ವಾಮದೇವ, ಜಾಬಾಲಿಯೇ ಮೊದಲಾದ ಮುನಿಗಳನ್ನು, ಪರಿಜನರನ್ನು, ಪುರಜನರನ್ನು, ಮಂತ್ರಿಗಳನ್ನು ಯಥಾಯೋಗ್ಯವಾಗಿ ಲಕ್ಷ್ಮಣನೊಡನೆ ಶ್ರೀರಾಮನು ವಿನಯ ವಚನ ಪ್ರಣಾಮಗಳಿಂದ ಗೌರವಿಸಿ ಬೀಳ್ಕೊಟ್ಟನು. ಕೃಪಾನಿಧಾನನಾದ ಶ್ರೀರಾಮಚಂದ್ರನು ಚಿಕ್ಕವರು, ನಡುಕಲರು, ದೊಡ್ಡವರು ಹೀಗೆ ಎಲ್ಲ ಸ್ತ್ರೀ ಪುರುಷರನ್ನು ಸಮ್ಮಾನಿಸಿ ಕಳುಹಿಸಿಕೊಟ್ಟನು. ಭರತ ಮಾತು ಪದ ಬಂದಿ ಪ್ರಭು ಶುಚಿ ಸನೇಹ ಮಿಲಿಬೇಂಟಿ, ವಿದಾಕೀನ್ಹ ಸಜಿ ಪಾಲಕಿ ಸಕುಚ ಸೋಚ ಸಬ ಮೀಟಿ. ಭರತ ಮಾತೆಯಾದ ಕೈಕೇಯಿಯ ಚರಣಗಳಿಗೆ ವಂದಿಸಿ ಪವಿತ್ರ ಪ್ರೇಮದಿಂದ ಆಕೆಯನ್ನು ಕಂಡು ಶ್ರೀರಾಮಚಂದ್ರನು ಆಕೆಯ ಸಂಕೋಚ ಕಳವಳಗಳನ್ನೆಲ್ಲ ತೊಲಗಿಸಿ ಅಲಂಕೃತವಾದ ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿ ಆಕೆಯನ್ನು ಬೀಳ್ಕೊಟ್ಟನು. ಪರಿಜನ ಮಾತು ಪಿತಹಿ ಮಿಲಿ ಸೀತಾ, ಫಿರಿ ಪ್ರಾಣ ಪ್ರಿಯ ಪ್ರೇಮ ಪುನೀತ. ಕರಿ ಪ್ರಣಾಮ ಭೇಟಿ ಸಬ ಸಾಸು, ಪ್ರೀತಿ ಕಹತ ಕಬಿಹಿಯನ ಹುಲಾಸು. ಸುನಿಸಿಕ ಅಭಿಮತ ಅಸಿ ಆಸಿ ಪಪಾಯಿ, ರಹಿ ಸಿಯಾ ದುಹು ಪ್ರೀತಿ ಸಮಾಯೇ. ರಘುಪತಿ ಪಟು ಪಾಲಕಿ ಮಗಾಯಿ, ಕರಿ ಪ್ರಬೋಧು ಸಬ ಮಾತು ಚಡಾಯಿ.
ಬಾರ ಬಾರ ಹಿಲಿ ಮಿಲಿ ದುಹು ಭಾಯಿ ಸಮಸನೇಹ ಜನನಿ ಪಹುಚಾಯಿ ಸಾಜಿ ಬಾಜಿ ಗಜ ವಾಹನ ನಾನ ಭರತ ಭೂಪದಲ ಕೀನ್ಹ ಪಯಾನ ಹೃದಯ ರಾಮುಸಿಯ ಲಖನ ಸಮೇತ ಚಲೆ ಚಾ ಚಲೆ ಜಾಹಿ ಸಬಲೋಗ ಅಚೇತ ಬಸಹ ಬಾಜಿ ಗಜ ಪಸುಪಿ ಪಸುಹಿಯ ಹಾರೆ ಚಲೆ ಜಾಹಿ ಪರಬಸ ಮನ ಮಾರೇ. ಪ್ರಾಣೇಶನಾದ ಶ್ರೀರಾಮಚಂದ್ರನಿಗೆ ಪ್ರೀತಿಪಾತ್ರಳಾದ ಸೀತಾದೇವಿಯು ತವರಿನ ತಂದೆ ತಾಯಿಯವರನ್ನು ನೆಂಟರನ್ನು ಕೂಡ ಕಂಡು ಹಿಂದಿರುಗಿದಳು. ಅನಂತರ ಎಲ್ಲ ಅತ್ತೆಯವರನ್ನು ಕಂಡು ಆಲಂಗಿಸಿಕೊಂಡು ಕಾಲಿಗೆರಗಿದಳು. ಆ ಶೋಕ ತುಂಬಿದ ದೃಶ್ಯವನ್ನು ವರ್ಣಿಸುವ ಧೈರ್ಯ ಯಾವ ಕವಿಗಿದೆ? ಸೀತಾದೇವಿಯು ಅವರ ಬುದ್ಧಿವಾದವನ್ನು ಕೇಳಿ ತನ್ನ ಮನೋವಾಂಛಿತವು ಈಡೇರುವಂತೆ ಆಶೀರ್ವಾದಗಳನ್ನು ಪಡೆದು ಅತ್ತೆಯರ ಮತ್ತು ತಾಯಿಯ ಪ್ರೇಮದಲ್ಲಿ ಮಗ್ನಳಾದಳು. ಶ್ರೀ ರಘುನಾಥನು ಅಂದವಾದ ಪಲ್ಲಕ್ಕಿಗಳನ್ನು ತರಿಸಿ ಎಲ್ಲ ತಾಯಂದಿರಿಗೆ ಆಶ್ವಾಸನೆಯನ್ನಿತ್ತು ಪಲ್ಲಕ್ಕಿಗಳಲ್ಲಿ ಕುಳ್ಳಿರಿಸಿದನು. ಅಣ್ಣ ತಮ್ಮಂದಿರಿಬ್ಬರು ಪುನಃ ಪುನಃ ಅವರನ್ನು ಪ್ರೇಮದಿಂದ ಭೆಟ್ಟಿಯಾಗಿ ಬೀಳ್ಕೊಟ್ಟರು. ಜನಕನ ಪರಿವಾರವು ಭರತನ ಅನುಯಾಯಿಗಳು ಅವರವರ ಗಜ, ರಥ, ತುರಗ ಮೊದಲಾದ ವಾಹನಗಳನ್ನು ಅಣಿಗೊಳಿಸಿಕೊಂಡು ಹೊರಟರು. ಅವರೆಲ್ಲರೂ ಸೀತಾ ಲಕ್ಷ್ಮಣ ಸಮೇತ ಶ್ರೀರಾಮನನ್ನು ತಮ್ಮ ತಮ್ಮ ಹೃದಯಗಳಲ್ಲಿ ನೆಲೆಗೊಳಿಸಿಕೊಂಡು ಅಚೇತನ ಸ್ಥಿತಿಯಲ್ಲಿ, ಅಂದರೆ ಅಪ್ರಯತ್ನವಾಗಿ ಮುಂದಕ್ಕೆ ಸಾಗುತ್ತಿದ್ದರು. ಎತ್ತುಗಳು, ಕುದುರೆಗಳು, ಆನೆಗಳೇ ಮೊದಲಾದ ಪಶುಗಳು ಕೂಡ ಎದೆಯಲ್ಲಿ ವೇದನೆಯನ್ನು ಹೊತ್ತು ಪರವಶವಾಗಿ ನಡೆಯುತ್ತಿದ್ದವು. ಗುರ ಗುರತಿಯ ಪದಬಂದಿ ಪ್ರಭುಲಿ ಸೀತಾ ಲಖನ ಸಮೇತ ಫಿರೇ ಹರ್ಷ ಬಿಸಮಯ ಸಹಿತ ಆಯೇ ಪರನನಿಕೇತ. ಬಳಿಕ ಶ್ರೀರಾಮಚಂದ್ರನು ಸೀತಾಲಕ್ಷ್ಮಣರೊಡಗೂಡಿ ಗುರುಗಳಾದ ವಸಿಷ್ಠರ ಪತ್ನಿಯಾದ ಅರುಂಧತಿಯ ಚರಣಗಳಿಗೆ ವಂದಿಸಿ ಅವರ ಅಪ್ಪಣೆ ಪಡೆದು ಹರ್ಷ ವಿಷಾದದೊಂದಿಗೆ ತಮ್ಮ ಪರ್ಣಕುಟಿಗೆ ಮರಳಿದರು. ಬಿದಾಕೀನ್ ಹಸನ ಮಾನಿ ನಿಷಾದು ಚಲಿವು ಹೃದಯ ಬಡ ಬರಹ ಬಿಷಾದು ಕೋಲ ಕಿರಾತ ಭಿಲ್ಲ ಬನಚಾರಿ ಫೇರೆ ಫಿರೆ ಜೊಹಾರಿ ಜೊಹಾರಿ. ಪ್ರಭು ಸಿಯ ಲಖನ ಬೈಠಿ ಬಟ ಬಚಾಹಿ ಪ್ರಿಯ ಹರಿ ಪ್ರಿಯ ಪರಿಜನ ಬಿಯೋಗ ಬಿಲಕಾಹಿ ಭರತ ಸನೇಹ ಸುಭಾವು ಸುಬಾನಿ ಪ್ರಿಯ ಅನುಜ ಸನ ಕಹತ ಬಖಾನಿ ಪ್ರೀತಿ ಪ್ರತೀತಿ ಬಚನ ಮನ ಕರನಿ ಶ್ರೀಮುಖ ರಾಮ ಪ್ರೇಮ ಬಸಬರನಿ ತೆಹಿ ಅವಸರ ಖಗ ಮೃಗ ಜಲಮೀನ ಚಿತ್ರಕೂಟಚರ ಅಚರ ಮಲೀನ ವಿಬುಧ ಬಿಲೋಕಿ ದಸಾ ರಘುಬರಕಿ ಬರಷಿ ಸುಮನ ಕಹಿ ಗತಿ ಗರ ಗರಕಿ. ಪ್ರಭು ಪ್ರಣಾಮು ಕರಿ ದೀನ್ಹ ಭರೋಸು, ಚಲೆ ಮುದಿತ ಮನ ಢರ ನಖರೋಸು. ಅನಂತರ ಶ್ರೀರಾಮನು ನಿಷಾದ ರಾಜನನ್ನು ಸನ್ಮಾನಿಸಿ ಕಳಿಸಿಕೊಟ್ಟನು. ಅವನು ತನ್ನ ಹೃದಯದಲ್ಲಿ ತೀವ್ರವಾದ ವಿರಹ ವೇದನೆಯನ್ನು ಅನುಭವಿಸುತ್ತಾ ಗೃಹೋನ್ಮುಖನಾದನು. ಬಳಿಕ ಶ್ರೀರಾಮನು ಕೋಲರು, ಕಿರಾತರು, ಭಿಲ್ಲರು ಮೊದಲಾದ ವನವಾಸಿ ಜನರನ್ನು ಸಂತೈಸಿ ಬೀಳ್ಕೊಟ್ಟನು. ಅವರೆಲ್ಲರೂ ಪದೇ ಪದೇ ಸೀತಾರಾಮರಿಗೆ ವಂದಿಸಿ ಮನೆಗಳಿಗೆ ಮರಳಿದರು. ಪ್ರಭು ಶ್ರೀರಾಮಚಂದ್ರನು ಸೀತಾ ಲಕ್ಷ್ಮಣರೊಡಗೂಡಿ ಆಲದ ಮರದ ನೆರಳಲ್ಲಿ ಕುಳಿತು ಪ್ರಿಯ ಜನರ ಪರಿಜನರ ವಿಯೋಗದಿಂದ ದುಃಖಿತನಾದನು. ಭರತನ ಪ್ರೇಮವನ್ನು, ಸ್ವಭಾವವನ್ನು, ಮೃದು ಮಧುರ ವಾಣಿಯನ್ನು ನೆನೆದು ಹೊಗಳುತ್ತಾ ಸೀತಾಲಕ್ಷ್ಮಣರಲ್ಲಿ ಹೇಳತೊಡಗಿದನು. ಶ್ರೀರಾಮಚಂದ್ರನು ಪ್ರೇಮ ಪರವಶನಾಗಿ ತ್ರಿಕರಣ ಶುದ್ಧವಾದ ಭರತನ ಪ್ರೇಮಾನುರಾಗವನ್ನು ಸ್ವತಃ ವರ್ಣಿಸಿದನು. ಆಗ ಚಿತ್ರಕೂಟದಲ್ಲಿ ಖಗ ಮೃಗಗಳು, ಜಲಚರಗಳೇ ಮೊದಲಾದ ಚರಾಚರ ಪ್ರಾಣಿಗಳೆಲ್ಲವೂ ದುಃಖದಲ್ಲಿ ಮುಳುಗಿದವು. ಶ್ರೀ ರಘುನಾಥನ ಪ್ರೇಮ ಮುಗ್ಧ ದೆಸೆಯನ್ನು ಪರೀಕ್ಷಿಸಿ ದೇವತೆಗಳು ಹೂಮಳೆಯನ್ನು ಕರೆದು ಅವರು ತಮ್ಮ ದುಃಖಗಳನ್ನು ಶ್ರೀರಾಮನಲ್ಲಿ ನಿವೇದಿಸಿಕೊಂಡರು. ಪ್ರಭುವು ಅವರನ್ನು ವಂದಿಸಿ ಅಭಯವನ್ನಿತ್ತನು. ಅವರು ಪ್ರಸನ್ನ ಮನಸ್ಸಿನಿಂದ ನಿರ್ಭಯರಾಗಿ ಹಿಂದಿರುಗಿದರು. ಸಾನುಜಸೀಯ ಸಮೇತ ಪ್ರಭುರಾಜತ ಪರನ ಕುಟೀರ, ಭಗತಿ ಜ್ಞಾನು ವೈರಾಗ್ಯ ಜನು ಸೋಹತ ಧರೇ ಶರೀರ. ಪರ್ಣ ಕುಟೀರದಲ್ಲಿ ಶ್ರೀರಾಮಚಂದ್ರನು ಸೀತಾ ಲಕ್ಷ್ಮಣರೊಡನೆ ಭಕ್ತಿ, ಜ್ಞಾನ, ವೈರಾಗ್ಯಗಳು ಮೂರ್ತಿ ಭವಿಸಿದಂತೆ ಶೋಭಾಯಮಾನರಾಗಿ ವಿರಾಜಿಸಿದರು. ಈ ರೀತಿಯಾಗಿ ಭರತನು ಶ್ರೀರಾಮನಿಗೆ ವಿದಾಯವನ್ನು ಹೇಳಿ ಆತನ ಚರಣ ಪಾದುಕೆಗಳನ್ನು ತನ್ನ ತಲೆಯ ಮೇಲೆ ಹೊತ್ತುಕೊಂಡು ಅಯೋಧ್ಯೆಯತ್ತ ಸಾಗುತ್ತಿರುವನು. ಜನಕ ಮಹಾರಾಜರು ಕೂಡ ಯೋಗ್ಯವಾದ ಕಾರ್ಯವೇ ಆಯಿತೆಂದು ಭಾವಿಸಿ ತಾವು ಕೂಡ ಮಿಥಿಲಾ ನಗರಿಯತ್ತ ಸಾಗುತ್ತಿರುವರು. ಇತ್ತ ಶ್ರೀರಾಮಚಂದ್ರನು ವಟವೃಕ್ಷದ ಬುಡದಲ್ಲಿ ಕುಳಿತು ಭರತನ ಉದಾತ್ತ ಭಾವಗಳನ್ನು ನೆನೆದು ದುಃಖಿಸುತ್ತಿರುವನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.